Hari Om. Dhanvitha's World Health is Wealth YouTube ಚಾನಲ್ಗೆ ಸ್ವಾಗತ. ಯೂಟ್ಯೂಬ್ ಚಾನಲ್ ವೀಕ್ಷಿಸುತ್ತಿರುವ ಎಲ್ಲ ವೀಕ್ಷಕರಿಗೂ ಸಹ ನಮಸ್ಕಾರಗಳು. ಈ ದಿನ ಯೋಗಾಭ್ಯಾಸಗಳಲ್ಲಿ ಒಂದಾದಂತಹ ಒಂದು ಆಸನದ ಬಗ್ಗೆ ತಿಳಿಯೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗೋಣ. ಹೆಸರು ವಕ್ರಾಸನ. ವಕ್ರಾಸನದ ಬಗ್ಗೆ ತಿಳಿಯೋದಕ್ಕಿಂತ ಮುಂಚೆ ಇವತ್ತಿನ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಈ ವಿಡಿಯೋವನ್ನು ಪ್ರೋತ್ಸಾಹಿಸಬೇಕು ಅಂತ ಈ ಮೂಲಕ ನಮ್ಮ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಹೆಸರು ವಕ್ರಾಸನ. ವಕ್ರಾಸನವನ್ನು ಯಾವ ರೀತಿ ನಾವು ಅಭ್ಯಾಸ ಮಾಡ್ತಾ ಹೋಗಬೇಕು, ಅದರ ಉಪಯೋಗಗಳೇನು ಅಂದಿನ ಹಿಂದಿನ ತರಗತಿನಲ್ಲಿ ಅನ್ನೋದನ್ನು ಹಿಂದಿನ ತರಗತಿನಲ್ಲಿ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗ್ತೀನಿ. ಪ್ರತಿನಿತ್ಯ ವಕ್ರಾಸನವನ್ನು ಮಾಡೋದ್ರಿಂದ ಏನೆಲ್ಲ ಉಪಯೋಗ ಅನ್ನೋದನ್ನು ತಿಳಿಯೋದಕ್ಕಿಂತ ಮುಂಚೆ ಯಾವ ರೀತಿ ಈ ಒಂದು ವಕ್ರಾಸನವನ್ನು ಅಭ್ಯಾಸ ಮಾಡಬೇಕು ಅನ್ನೋದನ್ನು ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗ್ತೀನಿ. ಈಗ ಸುಖಾಸನ ಸ್ಥಿತಿನಲ್ಲಿ ಕುಳಿತಿದ್ದೀನಿ. ನಿಧಾನವಾಗಿ ಎರಡೂ ಕಾಲುಗಳನ್ನು ಈ ರೀತಿ ನೀಡ್ತೀನಿ. ನೀಡಿ ಕುಳಿತಿ ಕುಳಿತ್ಕೊತೀನಿ. ಈ ರೀತಿ ಪಕ್ಕಕ್ಕೆ ಎರಡೂ ಕೈಗಳನ್ನು ಪಕ್ಕಕ್ಕೆ ಇಟ್ಕೊತೀನಿ. ಇದು ದಂಡಾಸನ ಸ್ಥಿತಿ. ಇದು ಆಸನದ ಹೆಸರು ದಂಡಾಸನ ಸ್ಥಿತಿಗೆ ಬಂದು ತದನಂತರ ನಾವು ವಕ್ರಾಸನವನ್ನು ಅಭ್ಯಾಸ ಮಾಡ್ತಾ ಹೋಗ್ಬೇಕಾಗತ್ತೆ. ಈಗ ಮೊದಲಿಗೆ ಬಲ ಬಲಗಾಲನ್ನು ನಿಧಾನವಾಗಿ ಲಾಕ್ ಮಾಡ್ತೀನಿ. ಬಲಗೈಯನ್ನು ಹಿಂದೆ ಇಟ್ಕೊಂಡಿದ್ದೀನಿ. ಉಸಿರು ತಗೊಂತೀನಿ. ಉಸಿರನ್ನು ಹೊರ ಹಾಕ್ತಾ ನಿಧಾನವಾಗಿ ಬಲಗಾಲಿನ ಪಕ್ಕ ಎಡಗೈಯನ್ನು ತಗೊಂತ ಸಾಧ್ಯವಾದರೆ ಎಡಗಾಲಿನ ಮೊಣಕಾಲನ್ನು ಹಿಡಿಯೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗ್ಬೇಕು. ಉಸಿರು ತುಂಬಿ ಉಸಿರು ಪೂರ್ಣ ರೀತಿಯಲ್ಲಿ ಹೊರ ಹಾಕಿದ್ದೀನಿ. ಈಗ ನಿಧಾನವಾಗಿ ಹಿಂದೆ ನೋಡ್ತೀನಿ. ಸಾಧ್ಯವಾದರೆ ಅಂಗೈಯನ್ನು ನೋಡೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗ್ಬೇಕು. ಆಗ್ಲಿಲ್ಲ ಅಂದ್ರೂ ತೊಂದರೆ ಇಲ್ಲ, ಎಷ್ಟು ಸಾಧ್ಯ ಅಷ್ಟು ಮಾತ್ರ ಅಭ್ಯಾಸ ಮಾಡಬೇಕು. ಪರಿಪೂರ್ಣವಾಗಿ ಕಲಿತಾಗ ನಾವು ಪೂರ್ಣ ರೀತಿಯಲ್ಲಿ ಟ್ವಿಸ್ಟ್ ಮಾಡಿ ನಾವು ಕೈಯನ್ನು ಅಂಗೈಯನ್ನು ನೋಡೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗ್ಬೇಕು. ಉಸಿರನ್ನು ಪೂರ್ಣ ಖಾಲಿ ಮಾಡಿದ್ದೀನಿ. ಸ್ವಲ್ಪ ಹೊತ್ತು ಹೋಲ್ಡ್ ಮಾಡ್ಬೇಕು ಆ ಸ್ಥಿತಿನಲ್ಲಿ. ಆಗಲ್ಲ ಅಂದಾಗ ನಿಧಾನವಾಗಿ ಸಹಜ ಸ್ಥಿತಿಗೆ ಬರ್ತಾ ಆ ಕೈಯನ್ನು ನಿಧಾನವಾಗಿ ಸಹಜ ಸ್ಥಿತಿಗೆ ತರ್ತಾ ಕಾಲನ್ನು ನೀಡಿ ಸಹಜ ಸ್ಥಿತಿಗೆ ಬರಬೇಕು. ಇದು ವಕ್ರಾಸನದ ಅಭ್ಯಾಸದ ಕ್ರಿಯೆ. ತದನಂತರ ಇನ್ನೊಂದು ಕಾಲನ್ನು ಲಾಕ್ ಮಾಡ್ತೀನಿ. ಮೊದಲಿಗೆ ಬಲಗಾಲನ್ನು ಲಾಕ್ ಮಾಡಿ ಮುಂದುವರಿಸಿದ್ದೆ, ಈಗ ಎಡಗಾಲನ್ನು ಲಾಕ್ ಮಾಡ್ತೀನಿ. ನಿಧಾನವಾಗಿ ಬಲಗೈಯನ್ನು ತಗಂತ ಬಲಗಾಲಿನ ಮೊಣಕಾಲನ್ನು ಹಿಡಿಯೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗ್ತೀನಿ. ಉಸಿರು ತುಂಬಿ ಉಸಿರು ಪೂರ್ಣ ರೀತಿ ಖಾಲಿ ಮಾಡಿದ್ದೀನಿ. ಈಗ ನಿಧಾನವಾಗಿ ಟ್ವಿಸ್ಟ್ ಮಾಡಿ ಎಡಗೈ ಅಂಗೈಯನ್ನು ನೋಡೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗ್ಬೇಕು. ಸಾಧ್ಯವಾದರೆ ಬಲಗೈಯಲ್ಲಿ ಬಲಗಾಲಿನ ಮೊಣಕಾಲನ್ನು ಹಿಡಿಯೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗ್ಬೇಕು. ಟ್ವಿಸ್ಟ್ ಮಾಡಿ ಸ್ವಲ್ಪ ಹೊತ್ತು ಆ ಸ್ಥಿತಿನಲ್ಲಿ ಇರಬೇಕು. ಹೊಟ್ಟೆ ಭಾಗದಲ್ಲಿ ಸ್ವಲ್ಪ ನೋವು ಬರ್ತಾ ಇರುತ್ತೆ, ಕಾಲುಗಳಲ್ಲಿ ಸೆಳೆತ ಬರ್ತಾ ಇರುತ್ತೆ, ನೋವು ಬರ್ತಾ ಇರುತ್ತೆ. ಆ ಸ್ಥಿತಿಯನ್ನು ಸ್ವಲ್ಪ ಹೊತ್ತು ಅನುಭವಿಸಿ ಆಗಲ್ಲ ಅಂದಾಗ ನಿಧಾನವಾಗಿ ಸಹಜ ಸ್ಥಿತಿಗೆ ಬರ್ತಾ ನಿಧಾನವಾಗಿ ಆ ಕಾಲನ್ನು ನೀಡಿ ಸಹಜ ಸ್ಥಿತಿ ಬ ದಂಡಾಸನ ಸ್ಥಿತಿ ಬಂದು ಕೂರಬೇಕು. ಇದು ವಕ್ರಾಸನ ಅಭ್ಯಾಸ ಮಾಡುವ ಕ್ರಿಯೆ. ಈ ವಕ್ರಾಸನವನ್ನು ಪ್ರತಿನಿತ್ಯ ನಾವು ಐದರಿಂದ ಹತ್ತು ಬಾರಿ ನಾವು ಕಂಟಿನ್ಯೂ ಮಾಡೋದ್ರಿಂದ ಇದರೆಲ್ಲ ಉಪಯೋಗಗಳನ್ನು ಏನಪ್ಪ ಅಂತ ನಾವು ತಿಳಿಯೋದಾದರೆ, ಇದರಲ್ಲಿ ಬೆನ್ನುಮೂಳೆಯ ಆರೋಗ್ಯವನ್ನು ನಾವು ಕಾಪಾಡ್ಕೋಬೋದು. ಜೀರ್ಣಾಂಗ ವ್ಯವಸ್ಥೆಯನ್ನು ಅಭ್ಯಾ ಅಂದರೆ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ನಾವು ಏನಾದರೂ ವ್ಯತ್ಯಾಸ ಆದರೆ ಅದನ್ನು ಪೂರ್ಣ ರೀತಿಯಲ್ಲಿ ಗುಣಮುಖ ಮಾಡ್ಕೋಬೋದು. ಜೊತೆಗೆ ಕಿಬ್ಬಟ್ಟೆ ಸ್ನಾಯುಗಳಲ್ಲಿ ಸೆಳೆತ ಆಗಿರೋದನ್ನು ತಡೆಗಟ್ಬೋದು. ರಕ್ತ ಪರಿಚಲನೆ ಶ್ವಾಸಕೋಶಕ್ಕೆ ಮತ್ತು ಹೃದಯಕ್ಕೆ ರಕ್ತ ರಕ್ತ ಪರಿಚಲನೆಯಲ್ಲಿ ಏನಾದರೂ ವ್ಯತ್ಯಾಸ ಆದರೆ ಖಂಡಿತವಾಗ್ಲೂ ಸಹ ಇದನ್ನು ನಿವಾರಣೆ ಮಾಡುವ ಶಕ್ತಿ ಈ ವಕ್ರಾಸನಕ್ಕಿದೆ. ಜೊತೆಗೆ ಮಧುಮೇಹ ಸಮಸ್ಯೆಯನ್ನು ನಿವಾರಣೆ ಮಾಡ್ತಾ ಹೋಗ್ಬೋದು. ಮಲಬದ್ಧತೆ ಸಮಸ್ಯೆ, ಒತ್ತಡ ಇಂತಹ ಸಮಸ್ಯೆಗಳಿಂದ ದೂರ ಇರೋದಕ್ಕೆ ಅತ್ಯುತ್ತಮವಾದ ಆಸನ ವಕ್ರಾಸನ. ಜೊತೆಗೆ ಹೊಟ್ಟೆಯ ಭಾಗದಲ್ಲಿರುವ ಕೊಬ್ಬಿನ ಅಂಶವನ್ನು ದೂರ ಮಾಡೋದಕ್ಕೆ ಅತ್ಯುತ್ತಮವಾದ ಆಸನ ವಕ್ರಾಸನ. ಪ್ರತಿನಿತ್ಯ ಇದನ್ನು ಐದರಿಂದ ಹತ್ತು ಬಾರಿ ಅಭ್ಯಾಸ ಮಾಡೋದ್ರಿಂದ ಇಷ್ಟೆಲ್ಲ ಉಪಯೋಗಗಳನ್ನು ಪಡ್ಕೋಬೋದು ಅಂತ ತಿಳಿಸ್ತಾ, ಪ್ರತಿನಿತ್ಯ ಈ ಒಂದು ಈ ವಕ್ರಾಸನವನ್ನು ಅಭ್ಯಾಸ ಮಾಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತ ಈ ದಿನದ ನಾನು ತರಗತಿಯನ್ನು ಅಂತ್ಯಗೊಳಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you.
ನನ್ನ.